ಬುಧವಾರ ಬೆಳಗ್ಗೆ ಎಂಟು ಮೂವತ್ತರ ವರದಿಯಂತೆ ಕಳೆದ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯಲ್ಲಿ ಕೊಡಗು ಜಿಲ್ಲೆಯಲ್ಲಿ ಎರಡು ಪಾಯಿಂಟ್ ಮೂರು ಒಂಬತ್ತು ಇಂಚು ಸರಾಸರಿ ಮಳೆಯಾಗಿದೆ ಕಳೆದ ವರ್ಷ ಇದೇ ದಿನ ಸೊನ್ನೆ ಪಾಯಿಂಟ್ ಎಂಟು ಎಂಟು ಇಂಚು ಮಳೆಯಾಗಿತ್ತು ಜನವರಿಯಿಂದ ಇಲ್ಲಿಯವರೆಗಿನ ಮಳೆ ನಲವತ್ತೆಂಟು ಪಾಯಿಂಟ್ ಆರು ಒಂದು ಇಂಚು ಕಳೆದ ವರ್ಷ ಇದೇ ಅವಧಿಯಲ್ಲಿ ಇಪ್ಪತ್ತೆರಡು ಪಾಯಿಂಟ್ ಒಂಬತ್ತು ಎರಡು ಇಂಚು ಮಳೆಯಾಗಿತ್ತು ಮಡಿಕೇರಿ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಎರಡು ಪಾಯಿಂಟ್ ಎರಡು ಐದು ಇಂಚು ವಿರಾಜಪೇಟೆ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಒಂದು ಪಾಯಿಂಟ್ ಒಂಬತ್ತು ಆರು ಇಂಚು ಪೊನ್ನಂಪೇಟೆ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಎರಡು ಪಾಯಿಂಟ್ ಎಂಟು ಒಂಬತ್ತು ಇಂಚು ಸೋಮವಾರಪೇಟೆ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ನಾಲ್ಕು ಪಾಯಿಂಟ್ ಎರಡು ಒಂದು ಇಂಚು ಕುಶಲನಗರ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಸೊನ್ನೆ ಪಾಯಿಂಟ್ ಆರು ಆರು ಇಂಚು ಜಿಲ್ಲೆಯಲ್ಲಿ ಹೋಬಳಿವಾರು ದಾಖಲಾಗಿರೋ ಮಳೆ ವಿವರ ನೋಡೋದಾದರೆ ಮಡಿಕೇರಿ ಕಸಬಾ ಸೊನ್ನೆ ಪಾಯಿಂಟ್ ಎಂಟು ಆರು ನಾಪೋಕ್ಲು ಎರಡು ಪಾಯಿಂಟ್ ಎಂಟು ಒಂದು సంపాజెండు ఏడు భాగమండల విరజేట ఎరడు పొయింట్ ఎరడు ఎరడు అమ్మత్తి పొయింట్ ఏడు హేరి మూడు పొయింట్ ఐదు సొన్నె శ్రీమంగల ఐదు పొయింట్ ఏడు పొన్నంపేట ఏడు బాళె సొన్నెంట్ సోమవారేటెంట్ ఎరడు ಶನಿವಾರ ಸಂತೆ ನಾಲ್ಕು ಪಾಯಿಂಟ್ ನಾಲ್ಕು ಸೊನ್ನೆ ಶಾಂತಹಳ್ಳಿ ಆರು ಪಾಯಿಂಟ್ ಎರಡು ಒಂಬತ್ತು ಕೊಡ್ಲಿಪೇಟೆ ಎರಡು ಪಾಯಿಂಟ್ ಎಂಟು ಏಳು ಕುಶಲನಗರ ಸೊನ್ನೆ ಪಾಯಿಂಟ್ ಮೂರು ನಾಲ್ಕು ಸುಂಟಿಕೊಪ್ಪ ಸೊನ್ನೆ ಪಾಯಿಂಟ್ ಒಂಬತ್ತು ಎಂಟು ಇಂಚು ಮಳೆಯಾಗಿದೆ ಹಾರಂಗಿ ಜಲಾಶಯದ ಗರಿಷ್ಠ ಮಟ್ಟ ಎರಡು ಸಾವಿರದ ಎಂಟುನೂರ ಐವತ್ತೊಂಬತ್ತು ಅಡಿಗಳು ಇಂದಿನ ನೀರಿನ ಮಟ್ಟ ಎರಡು ಸಾವಿರದ ಎಂಟುನೂರ ಐವತ್ತೊಂದು ಪಾಯಿಂಟ್ ಮೂರು ನಾಲ್ಕು ಅಡಿಗಳು ಕಳೆದ ವರ್ಷ ಇದೇ ದಿನ ಎರಡು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ಪಾಯಿಂಟ್ ಆರು ಮೂರು ಅಡಿಗಳು ಹಾರಂಗಿಯಲ್ಲಿ ಬಿದ್ದ ಮಳೆ ಸೊನ್ನೆ ಪಾಯಿಂಟ್ ಎರಡು ನಾಲ್ಕು ಇಂಚು ಇಂದಿನ ನೀರಿನ ಒಳಹರಿವು ನಾಲ್ಕು ಸಾವಿರದ ಐನೂರ ಅರವತ್ತೊಂದು ಕ್ಯೂಸೆಕ್ ಹೊರಹರಿವು ನದಿಗೆ ಐದು ಸಾವಿರ ಕ್ಯೂಸೆಕ್ ದಾಖಲಾಗಿದೆ